ನೆರೆಸೋಜಗೊಂಡಾಗ ಹರಹಾರ ವಿಧಿಯೆನ್ನುತ್ತ ಲಿರಲೋ ಅಡವಿಯಲಿ, ಇರಲೋ ಅಡವಿಯಲಿ. ಇತ್ತಾಪುರ ಜನರೆಲ್ಲ
ಸುತ್ತಮುತ್ತಲು ನೋಡಿ ನೃಪನೆ ಎನ್ನುತ್ತ ಚಿಂತಿಸಲು,
ಎತ್ತ ಹೋದನ ಎನ್ನುತ್ತಾ ಚಿಂತಿಸಲು ಪ್ರಜೆಗಳೆಲ್ಲರೂ ನೋಡಿ
ಗಜಬಾಜಿಸಿದನು ಮನದಿ ರಜತಾದ್ರಿನಿಲಯನನು ಭಜಿಸಿ ಸಲಗೆನುತ, ಸಲಗೆನುತ.
ಭಜಿಸಿ ಈ ವಿಧವಾಗಿ ಆ ತುರುಗವನ್ನೇರಿದ ವಿಕ್ರಮಾರ್ಕರಾಯನು ಮಹಾಂತವಾದ ಘೋರಾರಣ್ಯದಲ್ಲಿ ನಿಂತು ಕುದುರೆಯನ್ನು ನೋಡಿ ಆಶ್ಚರ್ಯಪಟ್ಟನು. ದಣಿವಿನಿಂದ ಸಮೀಪದಲ್ಲಿದ್ದ ಸರೋವರದಲ್ಲಿ ನೀರನ್ನು ಕುಡಿದು ಚಿಂತೆಯಿಂದ ದಿಕ್ಕು ತೋರದಂತಾದನು. ಅಷ್ಟರಲ್ಲಿ ಸೂರ್ಯನು ಅಸ್ತಂಗತನಾದನು. ಭಯಂಕರವಾದ ಅಂಧಕಾರವು ಮುಸುಕಿತು. ಮುಂದೇನು ಮಾಡಬೇಕೆಂಬುದು ತಿಳಿಯದೆ ತುರುಗವನ್ನು ಮರದ ಬುಡಕ್ಕೆ ಕಟ್ಟಿ ಚಿಂತಾಕ್ರಾಂತನಾಗಿ ಯೋಚಿಸುತ್ತಾ ಕುಳಿತಿದ್ದನು. ಇತ್ತ ಉಜ್ಜಯಿನಿ ನಗರದಲ್ಲಿ ಮಂತ್ರಿಯು ಚಿಂತಾಕ್ರಾಂತನಾಗಿ ಎಲ್ಲೆಡೆಯಲ್ಲಿಯೂ ರಾಜನನ್ನು ಹುಡುಕಲು ಭಟರುಗಳನ್ನು ಕಳುಹಿಸಿದನು. ಹೊರಮಂತ್ರಿ
ತಾನಾಗ ಕೊರಗೋತ ಮನದಿ.
ತೋರಿ.